ಅನಗತ್ಯವಾಗಿ ಕ್ರಿಯೇಟ್ತ ಅನಗತ್ಯವಾಗಿ ಅವ್ರು ತಗೊಂಡಿರೋದು ನ್ಯಾಷನಲ್ ಫ್ಲಾಗ್ ಬಟ್ ನಾವು ವಿರೋಧ ಇಲ್ಲ ಯಾವುದೇ ಜಾಂಡ್ ಮಾಡೋಕ್ಕೆ ನಾಳೆ ಮಾಡಿ ಸೊ ಅದಕ್ಕೆ ಯಾವ ಪರ್ಮಿಷನ್ ತಗೊಂಡಿದ್ರು ಅದನ್ನು ಆ ಭಾವನೆ ಮಾಡಬೇಕು ಅದಕ್ಕೆ ಅವರು ಜಿಲ್ಲಾಡಳಿತ ಸರ್ ಅಶೋಕ್ ಅವರು ಹೋಗ್ತಾರೆ ಕುಮಾರಸ್ವಾಮಿ ಅವ್ರು ಹೋಗ್ತಾರೆ ಹೋಗಿ ಪ್ರೊಟೆಸ್ಟ್ ಮಾಡಿ ಪ್ರಚೋದನೆ ಆಗ್ತಾ ಇದೆ ಅಂತ ಅವರೇ ಪ್ರಚೋದನೆ ಮಾಡ್ತಾ ಇರೋದು

ಎಲೆಕ್ಷನ್ ಬರ್ತಾ ಇದೆ ಅದಕ್ಕೋಸ್ಕರ ಇವೆಲ್ಲ ಮಾಡ್ತಾ ಇದ್ದಾರೆ ಅವರು ನಮ್ದೇನು ತಕರಾರಿಲ್ಲ ಅವ್ರು ಯಾವ ಪಂಚಾಯತಿ ಅವರು ಏನು ಪರ್ಮಿಷನ್ ಕೊಟ್ಟಿದ್ರು ಅದ್ರ ಪ್ರಕಾರ ನಡ್ಕೊಂಡಿದ್ರು ಜಿಲ್ಲಾಡಳಿತ ಇಂಟರ್ಫಿಯರ್ ಆಯ್ತಿದ್ರು ಹಿಂದೂ ವಿರೋಧಿ ಹನುಮ ಧ್ವಜ ವಿರೋಧಿ ಅಂತ ಹೋಗ್ತಾ ಇದ್ದಾರೆ ಬೇರೆ ಇನ್ನೇನು ನನ್ನ ಮೇಲೆ ಹೇಳಕ್ಕೆ ಅದಕ್ಕೆ ಹಿಂದೂ ವಿರೋಧಿ ಅಂತ ನೈತಿಕ ಪ್ರಶ್ನೆ ಐ ಲವ್ ಆಲ್ ಐ ಲವ್ ಆಲ್ ಪೀಪಲ್ ಫ್ರಮ್ ಆಲ್ ರಿಲಿಜನ್ಸ್ ಉದೈತಾ ಹ್ಮ್ ಸೊ ಎಲ್ಲ ಪ್ರಜಾ ಸೆಕ್ಯುಲರಿಸಂ ಅಂದ್ರೆ ಏನು ಇದು ಸೆಕ್ಯುಲರಿಸಂ ಸುವಿಧಾನದಲ್ಲಿ ಏನು ಹೇಳಿದಾರೆ ಸಹ ಬಾಳ್ವೇ